ತಾಯಿ ನಾವು ದೇವರಂತ ಪೂಜೆ ಮಾಡ್ತಾ ಇದ್ದೀವಿ. ಈ ಸಮಾಜದಲ್ಲಿ ನಮ್ಮನ್ನು ಆಸ್ತಿ ಒಂದು, ನಾವೊಬ್ಬ ಕೂಲಿಯಾಗಿ, ಒಬ್ಬ ವಿಜ್ಞಾನಿಯಾಗಿ, ಒಬ್ಬ ರಾಜಕಾರಣಿಯಾಗಿ, ಗುರು ಆಗಿರ್ಬೋದು ಸರ್, ಹೇಳಿ ಕೇಳಿ ಕೇಳಿ
ಗುರು ಜನನಿಯಿಂದ ಜನನಿಯಿಂದ ಜನರ ಜನನಿ ಗುರು. ತಾಯಿಗಿಂತ ಮಿಗಿಲಾದ ವಸ್ತು ಯಾವುದಿಲ್ಲ. ಆಕೆ ಮನಸ್ಸು ಮಾಡಿದ್ರೆ ಜಗತ್ತನ್ನೇ ಪರಿವರ್ತನೆ. ದೊಡ್ಡ ಶಕ್ತಿ ಇದೆ, ಆಕೆಗಿಂತ ಶಕ್ತಿ ಯಾರಿಗೂ ಇಲ್ಲ. ತಾಯಿನೇ ದೊಡ್ಡವಳು. ಇಲ್ಲ, ಇಲ್ಲ, ಇಲ್ಲ.
ಅಲ್ಲ, ಅವ್ರು ಏನು ಹೇಳ್ತಾರೆ, ಪ್ರಕೃತಿಯನ್ನು ಬದಲಾವಣೆ ಮಾಡೋದು ನಮ್ಮ ನಾಡದ ತಾಯಿ ಕೈಲಿ ಆಗ್ತದಿಲ್ಲ ಅಂತ ಅವ್ರು ಕೇಳ್ತಿದಾರೆ.
ಅದೇ ಪ್ರಕೃತಿನ ಬದಲಾವಣೆ ಮಾಡೋದು ನಮ್ಮಲ್ಲೇ ಐತೆ.
ನಾನು ಹೇಳ್ತೀನಿ.
ಯಾಕಂದ್ರೆ ಗಿಡ ಮರಗಳನ್ನು ನೆಟ್ಟಾಗ ಮಾತ್ರ ಪ್ರಕೃತಿ ಬದಲಾಗುತ್ತೆ. ಎಲ್ಲಿ ಬೇಕಲ್ಲಿ ಉಗುಳೋದು, ಎಲ್ಲಿ ಬೇಕಲ್ಲಿ ಮೂತ್ರ ಮಲಗಳನ್ನು ಮಾಡಿದಾಗ ಪ್ರಕೃತಿ ನಮ್ಮಲ್ಲಿ ಸಿಟ್ಟಾಗುತ್ತೆ. ನಾನು ಚಿಕ್ಕವನಿದ್ದಾಗ ಮಳೆ ಎಲ್ಲಿ ಬರ್ತಾ ಇತ್ತು? ಈ ಸೀಸನ್ನಲ್ಲಿ ಮಳೆ ನೋಡಿದ್ದೀನಿ, ಎರಡನೇ ಸಲ ನಾನು ನೋಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ನೆನಪಿದೆಯಾ? ಕಂಟಿನ್ಯೂ ಸರ್.
ತಾಯಿ ನಮ್ಮನ್ನ ಸಮಾಜಕ್ಕೆ ಕೊಡ್ತಾಳೆ. ನಾವು ಇಲ್ಲಿ ಕೆಟ್ಟ ವ್ಯಕ್ತಿಗಳಾಗಿ ಆದರೂ ಬೆಳಿಬೋದು, ಒಳ್ಳೆ ವ್ಯಕ್ತಿಗಳಾಗಿ ಆದರೂ ಬೆಳಿಬೋದು. ತನ್ನ ಪ್ರಯತ್ನ ಇರುತ್ತೆ, ತಾಯಿಯ ಪ್ರಯತ್ನ ಇರುತ್ತೆ, ಇಲ್ಲ ಅಂತಲ್ಲ.
100%.
ಆದರೆ ಸಂಪೂರ್ಣ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯನಾ?
ಪರಿವರ್ತನೆ ಜಗದ ನಿಯಮ. ಈ ಜಗತ್ತು ಇದರ ಒಂದು ನಿಯಮ ಅಂತ ನಾವು ನೀವು ಹೇಳ್ತಕ್ಕಂಥ ಮಾತಲ್ಲ, ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಶ್ರೀಕೃಷ್ಣನ ಹೇಳಿರ್ತಕ್ಕಂಥ ನಿಯಮ ಇದು. ಇದು ಜಗತ್ತು ಬದಲಾವಣೆ ಆಗಲೇಬೇಕು, ಆದರೆ ಮಾತ್ರ ಇದು ಅಸ್ತಿತ್ವದಲ್ಲಿ ಇರಲಿಕ್ಕೆ ಸಾಧ್ಯ. ಈ ಭೂಮಿ ಯಾಕೆ ಬದಲಾವಣೆ ಆಗಬೇಕು, ಜಗತ್ತು ನಾವು ಜನಗಳು ಯಾಕೆ ಬದಲಾವಣೆ ಆಗ್ತಾ ಆಗ್ತಾ ಹೋಗ್ಬೇಕಂದ್ರೆ, ನಮ್ಮ ಅಸ್ತಿತ್ವ ಉಳಿಬೇಕಂದ್ರೆ ನಾವು ಚೇಂಜಸ್ ಆಗಲೇಬೇಕು.
ಬದಲಾಗ್ತಾ ಹೋಗ್ತಾ ಇದ್ದೀವಿ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿ ಈ ಸರಿ ಪರಿವರ್ತನೆ ಅಂತೇಳಿ ಒಂದು ವಿಷಯವನ್ನ ತಗೊಂಡು ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಒಂದು ಕ್ಲಾಕ್ ಇದೆ, ಸಮಯ ತನ್ನದೇ ಆದಂಥ ಒಂದು ಸಮಯ ಬಂದಾಗ ಯಾವೊಂದು ಕಠಿಣ ಸಮಯವಾಗಿರ್ಬೋದು, ಕಠಿಣ ಕಷ್ಟವಾಗಿರಬಹುದು, ಕಠಿಣ ರೋಗಾಂಶವಿರಬಹುದು, ಕಠಿಣ ಜವಾಬ್ದಾರಿ ಇರಬಹುದು, ಯಾವ ಗಳಿಗೆಯಲ್ಲಿ ಯಾವ ಸಮಯದಲ್ಲಿ ಅದು ಹೇಗೆ ಪರಿವರ್ತನೆ ಆಗುವುದು ಯಾರು ಇವತ್ತಿನವರೆಗೂ ಕಂಡುಹಿಡಿದಿಲ್ಲ. ಪರಿವರ್ತನೆ ಎಂಬ ಒಂದು ಪದ ಕೇವಲ ಒಂದು ಪ್ರಕೃತಿಗೆ ಮಾತ್ರ ಮೀಸಲಾಗಿರೋದು. ಈ ಮನುಷ್ಯ ನನ್ನಿಂದ ಬದಲಾಗುತ್ತದೆ ಎಂಬುದು ಅದು ಬಹಳ ಮೂರ್ಖತನ ಅಂತ ನನ್ನ ಮನಸ್ಸಿನ ಅನಿಸಿಕೆ ಪ್ರಕಾರ ಹೇಳ್ತಾ ಇದ್ದೇನೆ. ಯಾಕಂದರೆ
ಒಬ್ಬ ಜನ ಏನ್ ಕೇಳ್ತಾರೆ, ಚೇಂಜಸ್ ಕೇಳ್ತಾರೆ ಅಂತ ಹೇಳ್ತೀವಿ ನಾವು, ಚೇಂಜಸ್ ಕೇಳ್ತಾರೆ ಅಂತ ಹೇಳ್ತೀವಿ. ಆ ಚೇಂಜಸ್ ತಕ್ಕಂಗೆ ನಾವು ಓಡಬೇಕು. ಓಡಿದಾಗ ಮಾತ್ರ ನಮ್ಮ ಅಸ್ತಿತ್ವ ಇರಲಿಕ್ಕೆ ಸಾಧ್ಯ. ನೋಡಿ, ಆಲೋಚನೆ ಮಾಡ್ರಿ, ಯಾವುದೇ ವಸ್ತು ಪ್ರಪಂಚದಲ್ಲಿ ಪರಿವರ್ತನೆ ಆಗದೇ ಇರ್ತಕ್ಕಂಥ ಯಾವ ವಸ್ತುವು ಕೂಡ ಪ್ರಪಂಚದಲ್ಲಿ ಅಸ್ತಿತ್ವದಲ್ಲಿಲ್ಲ.
ಹೇಳ್ಬೇಕು ಅಂತಂದರೆ ಬದಲಾವಣೆ, ಇದರರ್ಥ ಬದಲಾವಣೆ. ಬಹಳ ವಿಸ್ತಾರವಾಗಿರ್ತಕ್ಕಂಥ ಅರ್ಥವನ್ನು ಹೊಂದಿರತಕ್ಕಂಥ ಪರಿವರ್ತನೆ ಅನ್ನೋ ಶಬ್ದ ಇದು ಹೇಗೆ ಅಂತಂದರೆ, ಮೊದಲಿಗೆ ಇದರ ವಿಸ್ತಾರ ಬಹಳ ದೊಡ್ಡದು. ನಾನು ಈ ವಿಚಾರದಲ್ಲಿ ಮೂರು ಮುಖ್ಯ ವಿಚಾರಗಳನ್ನು ನಿಮ್ಮ ಮುಂದೆ ಮಂಡಿಸೋಕೆ ಪ್ರಯತ್ನ ಮಾಡ್ತೀನಿ. ಪರಿವರ್ತನೆ ಅಂತಂದರೆ, ಈ ಪರಿವರ್ತನೆಯಲ್ಲೇ ಒಂದು ವರ್ತನೆ ಅನ್ನೋ ಶಬ್ದ ಅಡಗಿರುತ್ತೆ. ಏನು ವರ್ತನೆ ಅಂತಂದರೆ ನಡತೆ. ಯಾರಾದರೂ ಕೆಟ್ಟದಾಗಿ ನಡ್ಕೊಂಡ್ರೆ, ಏ ನಿನ್ನ ನಡತೆ ಸರಿಯಾಗಿಲ್ಲಪ್ಪ, ನೀನು ತಿದ್ದುಕೋ ಅಂತ ಹೇಳಿ. ಆ ನಡತೆ ಯಾವಾಗ ಸರಿಯಾಗಬೇಕು ಅಂತಂದರೆ ಹಿರಿಯರ ಮಾರ್ಗದರ್ಶನ, ಗುರುಗಳ ಒಂದು ಮಾರ್ಗದರ್ಶನ ಆದಾಗ ಮಾತ್ರ ಆ ನಡತೆ ಅವನಿಂದ ಬದಲಾವಣೆ ಆಗಕ್ಕೆ ಸಾಧ್ಯ. ಒಂದು ಮೂರು ಮುಖ್ಯ ವಿಚಾರ ಏನಂತಂದರೆ, ಮೊದಲನೇದಾಗಿ ವ್ಯಕ್ತಿಗತ ಪರಿವರ್ತನೆ, ಎರಡನೇದಾಗಿ ಸಾಮಾಜಿಕ ಪರಿವರ್ತನೆ, ಮೂರನೇದು ಬಂದು ಜಾಗತಿಕ ಪರಿವರ್ತನೆ. ಮೊದಲನೇ ವಿಚಾರ ಏನು ಅಂತಂದರೆ, ಈ ಪರಿವರ್ತನೆ ವ್ಯಕ್ತಿಗತವಾಗಿ ಆಗ್ತಕ್ಕಂಥ ಪರಿವರ್ತನೆ ಏನಂತಂದರೆ, ಇದಕ್ಕೆ ನಾನು ಇದು ಸ್ವಲ್ಪ ಇತಿಹಾಸದ ಉದಾಹರಣೆಗಳನ್ನು ಕೊಡ್ತಾ ಇದ್ದೇನೆ. ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಕೌರವರು ಮತ್ತು ಪಾಂಡವರು ಮುಖಾಮುಖಿಯಾದಾಗ ತುಂಬ ಖಿನ್ನವನ್ನಾಗಿ ಬಾಣಗಳನ್ನು ತ್ಯಾಗ ಮಾಡಿಬಿಡ್ತಾನೆ. ಎದುರಿಗಿರ್ತಕ್ಕಂಥ ತಾತ ಮುತ್ತಾತಂದಿರು, ಮಾವಂದಿರು, ಅಣ್ಣ ತಮ್ಮಂದಿರು ಇದ್ದಾರೆ, ಇಲ್ಲಿ ಇವ್ರನ್ನೆಲ್ಲ ನಾನು ಹೆಂಗೆ ಕೊಲ್ಲಲಿ, ಇವರು ನನ್ನನ್ನು ಎತ್ತಿ ಆಡಿಸಿ ಬೆಳೆಸಿದ್ದಾರೆ, ಇವರನ್ನ ನಾನು ಕೈಯಾರೆ ಕೊಂದು ಅವ್ರ ಸಾವನ್ನ ನಾನು ನೋಡ್ಬೇಕಾ ಅಂತ ಹೇಳಿ ತುಂಬ ಬೇಜಾರಾಗಿ ಮನಸ್ಸು ದುಃಖ ಆಗಿ ಶಸ್ತ್ರಾಸ್ತ್ರಗಳನ್ನ ತ್ಯಾಗ ಮಾಡಿದಾಗ, ಆಗ ಕೃಷ್ಣ ಭಗವದ್ಗೀತೆಯನ್ನು ಬೋಧಿಸುವ ಮೂಲಕ ಆತನ ಒಂದು ಮನಸ್ಸನ್ನು ಪರಿವರ್ತನೆ ಮಾಡ್ತಾನೆ. ಪರಿವರ್ತನೆ ಅಲ್ಲಿಂದಲೇ ಪ್ರಾರಂಭ ಆಯಿತು. ಇದು ವ್ಯಕ್ತಿಗತವಾಗಿ ಆಗ್ತಕ್ಕಂಥ ಪರಿವರ್ತನೆ. ಏನಂತಂದರೆ, ನೀನು ಏನು ಮಾಡ್ತೀಯಲ್ಲ ಅದೆಲ್ಲ ನಾನು ಮೊದಲೇ ಮಾಡಿಬಿಟ್ಟಿದ್ದೇನೆ. ಒಂದು ಶ್ಲೋಕ ಹೇಳ್ತಾನೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅಂದರೆ ನಿನ್ನ ಕೆಲಸವನ್ನು ನೀನು ಮಾಡು, ನೀನು ನಿನ್ನ ಧರ್ಮ ಏನೋ ಕ್ಷತ್ರಿಯ ಧರ್ಮ, ಕ್ಷತ್ರಿಯ ಕೆಲಸ ಏನು? ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ. ನೀನು ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನು ರಕ್ಷಿಸಬೇಕು, ಅದು ನಿನ್ನ ಕೆಲಸ. ಅದರ ಫಲಾಫಲಗಳನ್ನು ನನಗೆ ಬಿಟ್ಟು ಬಿಡಂತ ಶ್ರೀಕೃಷ್ಣ ಆತನಿಗೆ ಮನದಟ್ಟು ಮಾಡಿ ಆ ಭಗವದ್ಗೀತೆಯನ್ನು ಬೋಧನೆ ಮಾಡಿದಾಗ ಅವನಲ್ಲಿ ಒಂದು ಪರಿವರ್ತನೆ ಬರ್ತದೆ. ಹೌದಲ್ಲ, ನನ್ನ ಕೆಲಸವನ್ನು ನಾನು ಮಾಡಬೇಕು, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕಂತೇಳಿ ಆಗ ಅವನು ಶಸ್ತ್ರ ಹಿಡಿದು ಹೋರಾಟ ಮಾಡ್ತಾನೆ. ಇದು ವ್ಯಕ್ತಿಗತವಾಗಿರ್ತಕ್ಕಂಥ ಪರಿವರ್ತನೆ. ಇಂತಹ ಅನೇಕ ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿ ಬರ್ತಾ ಇದ್ದಾವೆ. ಇನ್ನೊಂದು ಉದಾಹರಣೆ ಏನಂತಂದರೆ ಅಂಗುಲಿಮಾಲ. ಅಂಗುಲಿಮಾಲನ ಕಥೆಯನ್ನು ನೀವೆಲ್ಲ ಕೇಳೇ ಇರ್ತೀರಿ. ಅಂಗುಲಿಮಾಲ ಎಂಥ ಕ್ರೂರ ವ್ಯಕ್ತಿ ಅಂತಂದರೆ, ಅಂಗುಲಿಮಾಲ ಅನ್ನೋ ಶಬ್ದ ಹಿಂದಿ ಶಬ್ದ ಅದು. ಅಂಗುಲಿ ಅಂತಂದರೆ ಉಂಗ್ಲಿ, ಉಂಗ್ಲಿ ಅಂದರೆ ಹಿಂದಿಯಲ್ಲಿ ಬೆರಳು ಅಂತ ಅರ್ಥ ಬರ್ತದೆ. ಆ ಬೆರಳುಗಳನ್ನೇ ಅವನು ಕತ್ತರಿಸಿ ಅವನು ಹಾರ ಮಾಡ್ಕೊಂಡು ಹಾಕೊಂಡಿರ್ತಾನೆ. ಹಿಂಗಾಗಿ ಅವನಿಗೆ ಅಂಗುಲಿಮಾಲ ಅನ್ನೋ ಹೆಸರು ಬಂತು. ಅವನು ಎಷ್ಟರ ಮಟ್ಟಿಗೆ ಕ್ರೂರ ಇರ್ತಾನೆ ಅಂದರೆ, ದಾರಿಯಲ್ಲಿ ಹೋಗೋ ಭಕ್ತರೆಲ್ಲ ಹಿಡ್ಕೊಂಡು ಹಿಂಸೆ ಮಾಡಿ ಅವನು ತಿಂತಾ ಇರ್ತಾನೆ. ಅಂಥ ಒಬ್ಬ ರಾಕ್ಷಸರನ್ನ ಗೌತಮ ಬುದ್ಧ ಅಂತ ಒಂದು ವ್ಯಕ್ತಿ ತನ್ನ ಮಾತುಗಳನ್ನೇ ಮಾತಾಡಿ ಮಾತಾಡಿ ಅವನ ಮನಸ್ಸನ್ನು ಪರಿವರ್ತನೆ ಮಾಡ್ತಾನೆ. ಆವಾಗಿಂದ ಅಂಗುಲಿಮಾಲ ಹೋಗಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ತನ್ನ
ಒಂದು ಎಕ್ಸಾಂಪಲ್, ಇವತ್ತು ಮೊಬೈಲ್ ಕಂಪ್ನಿ ನಮ್ಮ ಒಂದು ಇದರಲ್ಲೇ ನಾವು ತಿಳ್ಕೊಳ್ಳೋಣ. ಮೊಬೈಲ್ ಕಂಪ್ನಿ ನೋಕಿಯಾ ಅಂತ ಒಂದಿತ್ತು. ನೋಕಿಯಾ ಕಂಪ್ನಿ ನೀವೆಲ್ಲ ಕೇಳಿರ್ಬೋದು. ಅದು ಇವಾಗ ಆಯ್ತಾ? ಐತೆ, ಕಡಿಮೆ. ಅದು ಅದರ ಒಂದು ಮಟ್ಟ ಬಹಳ ಕಡಿಮೆ ಆಗುತ್ತೆ. ಅದು ಕಡಿಮೆ ಆದಾಗ ಒಬ್ರು ಹೋಗಿ ಇಂಟರ್ವ್ಯೂ ಮಾಡಿದಾಗ ಪ್ರಶ್ನೆ ಕೇಳಿದ್ರು, ಯಾಕೆ ನಿಮ್ಮ ನೋಕಿಯಾ ಕಂಪ್ನಿ ಭಾಳ ಕಡಿಮೆ ಮಟ್ಟದಲ್ಲಿ ಆಯ್ತಲ್ಲ, ನಿಂತ್ಕೊಂಡು ಹೋಯ್ತಲ್ಲ, ಸ್ಥಗಿತ ಮಟ್ಟದಲ್ಲಿ ಬಂತಲ್ಲ ಅಂತ ಕೇಳಿದಾಗ, ಆಗ ಅವ್ರು ನೋಕಿಯಾ ಕಂಪ್ನಿ ಮ್ಯಾನೇಜಿಂಗ್ ಡೈರೆಕ್ಟರ್ ಹೇಳ್ತಾನೆ, ನಾವು ಕಾಲಕ್ಕೆ ತಕ್ಕಂಗೆ ಅಪ್ಡೇಟ್ ಆಗಲಿಲ್ಲ, ಜನಗಳಿಗೆ ಏನೇನು ಬೇಕು ಅದನ್ನು ಕೊಡ್ತಾ ಹೋಗಲಿಲ್ಲ. ನಾವು ಮಾಡಿರ್ತಕ್ಕಂಥ ಈ ಮೊಬೈಲ್ ಕಂಪ್ನಿನ ಅದೇ ರೀತಿಯಾಗಿ ಇರಲಿಕ್ಕೆ, ಅದೇ ರೀತಿಯಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಟ್ವಿ. ನಮ್ಮ ಕಂಪ್ನಿ ವಿನಾಶ ಆಗಲಿಕ್ಕೆ ಇದು ಒಂದು ಕಾರಣ. ಬೇರೆ ಬೇರೆ ಕಂಪ್ನಿಗಳು ಬಂದು ಬೇರೆ ಬೇರೆ ರೀತಿಯಲ್ಲಿ ಅವು ಹೋರಾಟ ಮಾಡಿದ್ವು, ಬೇರೆ ಬೇರೆ ರೀತಿಯಾಗಿ ಆಂಡ್ರಾಯ್ಡ್ ಅಂತ ಬಂದು ನಾನಾ ರೀತಿಯಾಗಿ ಬಂತು. ಅದಕ್ಕೆ ತಕ್ಕಂಗೆ ನಾವು ಹೋಗಲಿಲ್ಲ, ಅದಕ್ಕೆ ನಮ್ಮ ಕಂಪ್ನಿ ಡೆವಲಪ್ಮೆಂಟ್ಸ್ ಆಗಲಿಲ್ಲ ಅಂತಂದು ಹೇಳಿ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಕಂಪ್ನಿಯವನೇ ಹೇಳ್ತಾನೆ. ಅದಕ್ಕೆ ನಮ್ಮ ಅಸ್ತಿತ್ವ ಉಳಿಬೇಕಾದ್ರೆ, ನಾವು ಇನ್ನೂ ರಿಚ್ನೆಸ್ ಆಗಿ ಬೆಳಿಬೇಕು ಅಂದರೆ, ನಾವು ಇನ್ನೂ ಸಮೃದ್ಧಿ ಆಗಬೇಕು ಅಂದರೆ ಪರಿವರ್ತನೆ ಆಗ್ತಾ ಆಗ್ತಾ ಹೋಗ್ಬೇಕು. ಇದು ಜಗತ್ತಿನ ನಿಯಮ.
ಈಗ ಪರಿವರ್ತನೆ ಅಂದ್ರೇನು? ಯಾವ ಒಬ್ಬ ವ್ಯಕ್ತಿ ತನ್ನ ಮನಸ್ಸನ್ನು ಕರೆಕ್ಟಾಗಿ ಇಟ್ಕೊಂಡು, ಅಂದರೆ ಕಂಟ್ರೋಲ್, ಅರಿಷಡ್ ವರ್ಗಗಳನ್ನು ಕಂಟ್ರೋಲಾಗಿ ಇಟ್ಕೊಂಡು ಮನಸ್ಸನ್ನು ಭಾಳ ಬಂದೋಬಸ್ತ್ ಇಟ್ಕೊಂಡಾಗ ಮಾತ್ರ ಮನುಷ್ಯ ತಾನು ಪರಿವರ್ತನೆ ಆಗ್ತಾನೆ. ದುಷ್ಟನು ಒಳ್ಳೆಯವನಾಗ್ತಾನೆ. ಅದಕ್ಕೆ ಬೇಸಿಕ್ ಏನಪ್ಪ ಅಂದರೆ, ತಾಯಿ ಇಲ್ಲದ್ರೆ ಈ ಜಗತ್ತಿನಲ್ಲಿ ಏನೂ ಇರೋಲ್ಲ. ಚಿಕ್ಕ ಮಕ್ಕಳನ್ನು ಆಕೆ ದೊಡ್ಡವಳು ಮಾಡ್ತಾಳೆ. ದೊಡ್ಡವಳು ಮಾಡಿ ಅಪ್ ಟು ಒಂದು 6-7 ವರ್ಷದವರೆಗೆ ಆಕೆ ಏನು ಮಾಡ್ತಾಳೆ, ಅವರಿಗೆ ಜ್ಞಾನ. ಜ್ಞಾನ ಅಂದ್ರೆ ಏನಪ್ಪ, ಮುಖ ತೊಳ್ಕೊಳೋದು, ಮೈ ತೊಳ್ಕೊಳೋದು, ಬಟ್ಟೆ ಉಟ್ಕೊಳೋದು, ಹಿಂಗಿರಬೇಕು, ರೆಸ್ಪೆಕ್ಟಿವ್ ಆಗಿ ಬದುಕಬೇಕು ಅಂತೇಳಿ ಒಂದು 8-10 ವರ್ಷದವರೆಗೆ ಆಕೆಗೆ ದಿನಚರಿಯನ್ನು, ಮಕ್ಕಳಿಗೆ ದಿನಚರಿಯನ್ನು ಕಲಿಸುತ್ತಾಳೆ. ಆಗ ಅವ್ರೇನು ಮಾಡ್ತಾರೆ, ತಾಯಿ ಹೇಳಿದ ಮಾತನ್ನು ಕೇಳಿಕೊಂಡು ಅವರು ಪರಿವರ್ತನೆ ಆಗೋಕ್ಕೆ ಪ್ರಯತ್ನ ಮಾಡ್ತಾರೆ. ತಾಯಿ ಬೇಸಿಕ್. ಅವಾಗ ಏನಾಗ್ತದೆ, ಹೌದು ನಮ್ಮ ತಾಯಿ ಹೇಳಿದ್ಲು, ಯಾಕೆ ಹೇಳಿದ್ಲು, ಹಿಂಗಿರಬೇಕು, ಶಾಲೆಗೆ ಹೋಗ್ಬೇಕು, ಶಾಲೆಗೆ ಹೋದರೆ ಗುರುಗಳು ಬೈತಾರೆ, ಹೊಡಿತಾರೆ, ಅದಕ್ಕಾಗಿ ನಾವು ಚೆನ್ನಾಗಿ ಕಲ್ತ್ಕೋಬೇಕು, ತಿಳ್ಕೊಬೇಕೆಂಬ ಒಂದು ಪರಿಜ್ಞಾನದಿಂದ ಆ ಮಕ್ಕಳು ಪರಿವರ್ತನೆ ಆಗ್ತಾರೆ. ಪರಿವರ್ತನೆ ಜಗದ ನಿಯಮ.
ದಿನಚರಿ, ನಿತ್ಯ ಜೀವನ ಮಾಡ್ತಕ್ಕಂಥ ಜೀವನ ಶೈಲಿ ಆಯಾ ಕಾಲಕ್ಕೆ, ಆಯಾ ಸಮಯಕ್ಕೆ, ಆಯಾ ಒಂದು ಸಂದರ್ಭಕ್ಕೆ ತಕ್ಕಂತೆ ಅನುಗುಣವಾಗಿ ನಾವು ಬದಲಾವಣೆ ಹೋಗ್ಬೇಕು. ಚಳಿಗಾಲದಲ್ಲಿ ನಾವೇನು ಮಾಡ್ತೀವಿ? ಸ್ವೆಟರ್ ಹಾಕೋತೀವಿ. ಬಿಸಿಲು ಕಾಲದಲ್ಲಿ ಸ್ವೆಟರ್ ಹಾಕೊಂಡು ಇರೋಕ್ಕಾಗ್ತದಾ? ಭಾಳ ಸೆಕೆ ಸೆಕೆ ಅಂತೇಳಿ ನಾವೇ ಇದು ಮಾಡ್ತೀವಿ. ಬಿಸಿಲು ಕಾಲದಲ್ಲಿ ತಣ್ಣೀರನ್ನು ಕುಡಿತೀವಿ ನಾವು. ಅದೇ ಚಳಿಗಾಲದಲ್ಲಿ ತಣ್ಣೀರು ಕುಡಿಯೋಕ್ಕಾಗತ್ತಾ? ಆಗಲ್ಲ. ಸ್ವಲ್ಪ ಬಿಸಿ ಬೇಕಪ್ಪ, ಬೆಚ್ಚಗೆ ಹೊತ್ಕೋಬೇಕಂತ ಹೇಳ್ತೀವಿ. ಇದು ಕಾಲಕ್ಕೆ ತಕ್ಕಂತೆ ನಾವು ಪರಿವರ್ತನೆ ಆಗ್ತಾ ಆಗ್ತಾ ಹೋಗ್ಬೇಕು. ಅದಕ್ಕೆ
ಭೂಮಿ ಮೊದಲು ಹೆಂಗಿತ್ತು ಅಂದರೆ ಒಂದು ಬೆಂಕಿಯ ಚೆಂಡಿದು. ಇದರಲ್ಲಿ ಭೂಮಿ ಹೆಂಗಿತ್ತು ಮೊದಲು ಅಂದರೆ ಒಂದು ಬೆಂಕಿಯ ಚೆಂಡಿದು. ಎಷ್ಟೋ ಲಕ್ಷ ವರ್ಷಗಳು ಬೆಂಕಿಯಲ್ಲೇ ಇದು ಬೆಂದ ಇದಿತ್ತು ಭೂಮಿ. ಬರ್ತಾ ಬರ್ತಾ ಬದಲಾವಣೆ ಹೆಂಗಾಯ್ತು, ಇದಕ್ಕೆ ಬದಲಾವಣೆಗೆ ಪರಿವರ್ತನೆ ಹೆಂಗ ಸ್ಟಾರ್ಟ್ ಆಯಿತು ಅಂದರೆ ಇದು ನಿಧಾನವಾಗಿ ಜಲಾವೃತ ಆಯಿತು. ಬೆಂಕಿಯಾಗಿರ್ತಕ್ಕಂಥದ್ದು ಜಲಾವೃತ ಆಯಿತು. ಜಲಾವೃತ ಆಗಿರ್ತಕ್ಕಂಥದ್ದು ನಿಧಾನವಾಗಿ ಸಣ್ಣ ಸಣ್ಣ ಜೀವಿಗಳು ಹುಟ್ಟಿದ್ವು. ಜೀವಿ ಹುಟ್ಟಿದ ಮೇಲೆ ಗಿಡಗಳು ಹುಟ್ಟಿದ್ವು. ಗಿಡಗಳು ಹುಟ್ಟಿದ ಮೇಲೆ ಭೂಮಿ ಮತ್ತು ನೀರಿನಲ್ಲಿ ವಾಸಿಸ್ತಕ್ಕಂಥ ಉಭಯವಾಸಿಗಳು ಹುಟ್ಟಿದ್ವು. ಅದಾದಮೇಲೆ ಇವಾಗ ನಾವೇನು ನೋಡ್ತೀವಲ್ಲ, ಹಾವು, ಹುಲಿ, ಚಿರತೆ, ಜಿಂಕೆ ಇವೆಲ್ಲವೂ ಈ ಭೂಮಿ ಮೇಲೆ ಹುಟ್ಟಿದ್ವು. ಅಂದರೆ ಮೊದಲು ಭೂಮಿ ಹೆಂಗಿತ್ತು?
ಬೆಂಕಿಯ ಗುಂಡು.
ಬೆಂಕಿಯ ಚೆಂಡಾಗಿತ್ತು. ಬೆಂಕಿಯ ಚೆಂಡಾಗಿರ್ತಕ್ಕಂಥ ಭೂಮಿ ಇವತ್ತು ಇಷ್ಟು ಹಸಿರಾಗಿ ಇಷ್ಟು ಚೆನ್ನಾಗಿ ಕಾಣುತ್ತಪ್ಪ ಅಂದ್ರೆ ಅದಕ್ಕೆ ಕಾರಣ ಏನು? ಪರಿವರ್ತನೆ. ಪರಿವರ್ತನೆ ಅದು ನಾವು ಮಾಡಿದ್ದಲ್ಲ, ಅದು ಪ್ರಪಂಚ ಅಂದ್ರೆ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಈ ಭೂಮಿಯಲ್ಲಿ ಪರಿವರ್ತನೆ ಇದೇ ರೀತಿ ಸ್ಟಾರ್ಟ್ ಆಯ್ತು. ಇಲ್ಲಿ ನಾನೊಂದು ಏನು ಹೇಳಕ್ ಪ್ರಯತ್ನ ಮಾಡ್ತೀನಿ ಅಂದ್ರೆ, ಪರಿವರ್ತನೆ ಅಂತಕ್ಕಂಥ ವಿಷಯ ಏನಿದೆಲ್ಲ ಅದು ಕೆಟ್ಟದು ಆಗಿರ್ಬೋದು, ಒಳ್ಳೇದು ಆಗಿರ್ಬೋದು. ನಾವು ತಗೊಳ್ತಕ್ಕಂಥ ನಿರ್ಧಾರದ ಮೇಲೆ ನಮ್ಮ ಪರಿವರ್ತನೆ ಆಗುತ್ತೆ. ಈಗ ಶಿವಾಜಿ ಮಹಾರಾಜ್ಗೆ ತಾಯಿ ಅಣ್ಣ ಹೇಳ್ದಂಗೆ ತಾಯಿ ಅಗಾಧವಾದ ಶಕ್ತಿ. ತಾಯಿ ಒಳ್ಳೆ ಮಾರ್ಗದಲ್ಲಿ ನಡೆಸಿದ್ಲು. ಯಾರನ್ನ? ಶಿವಾಜಿ ಮಹಾರಾಜ್. ಶಿವಾಜಿ ಮಹಾರಾಜ್ ಹೆಸರು ಕೇಳಿರಲ್ಲ? ಶಿವಾಜಿ ಮಹಾರಾಜ್ ಹೆಸರು ಕೇಳಿಯಲ್ಲಪ್ಪ? ಕೇಳಿಲ್ಲ.
ಇನ್ನ ಬಂದಿಲ್ಲ ಬಾಟ.
ಶಿವಾಜಿ ಮಹಾರಾಜರನ್ನ ಅವ್ರ ಸ್ವಂತ ತಾಯಿ ತಿದ್ದಿ ಅವನಲ್ಲಿರ್ತಕ್ಕಂಥ ಶಕ್ತಿನ ತುಂಬಿದ್ಲು, ಅವನ್ನ ಪರಿವರ್ತನೆ ಮಾಡಿದ್ಲು. ಹಾಗೆ ನಾವು ಒಂದು ಸಿಂಪಲ್ ಆಗಿ ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬೇಕಂದ್ರೆ, ಪರಿವರ್ತನೆ ಹೊರಗಡಿನ ಪ್ರಪಂಚದಲ್ಲಿ ಪರಿವರ್ತನೆ ಆಗುತ್ತೆ, ನಮ್ಮಲ್ಲಿನೂ ಪರಿವರ್ತನೆ ಆಗುತ್ತೆ. ಯಾವ ದೆಸೆ ಕಡೆ ನಾವು ಪರಿವರ್ತನೆಗೊಳ್ತೀವಿ ಅನ್ನೋದ್ರ ಮೇಲೆ.
ಮಾಡ್ಕೊಂತೀವಿ, ಏರ್ ಕಂಡೀಷನ್ ಅಂತ ಮಾಡ್ಕೊಂತೀವಿ. ಯಾಕೆ ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ, ಕಾಲ, ಈ ಜಗತ್ತು ಹಂತ ಹಂತವಾಗಿ ತನ್ನ ಶೈಲಿಯನ್ನ ಪರಿವರ್ತನೆ ಮಾಡ್ತಾ ಮಾಡ್ತಾ ಹೋಗ್ತಾ ಇದೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ನಾವೊಂದು ಕೇಳ್ಬೋದು. ಮೊನ್ನೆ ತಾನೇ ಮಲ್ಲಿಕಾರ್ಜುನ ಅವರು ಒಂದು ಮಾತು ಹೇಳಿದ್ರು, ಭೂಮಿ ತಿರುಗುವಿಕೆ ಏನಿದೆಯಲ್ಲ, ಆ ತಿರುಗುವಿಕೆಯಲ್ಲಿ ಒಂದು ಸೆಕೆಂಡ್ನಷ್ಟು ವ್ಯತ್ಯಾಸ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ದಿಢೀರನೆ ಬಂದಿರತಕ್ಕಂಥ ವ್ಯತ್ಯಾಸ. ಯಾಕೆಂದ್ರೆ ಅದು ಬರಲೇಬೇಕು. ಈ ತಿರುಗ್ತಾ ಇರೋ ಭೂಮಿ ಹಿಂಗೆ ತಿರುಗ್ತಾ ಇರಬೇಕು ಅಂತ ಏನಿಲ್ಲ. ಅನಿಲ್ ಅವ್ರು ಹೇಳಿದ್ರು, ಇದು ಭೂಮಿ ಮೊದಲು ಕೆಂಡವಾಗಿತ್ತು, ನಂತರ ಎಷ್ಟೋ ವರ್ಷಗಳ ನಂತರ ಇದು ಒಂದು ರೀತಿ ಗಡ್ಡೆಯಾಯಿತು, ಆಮೇಲೆ ಗಡ್ಡೆಯಾಗಿ ನಂತರ ಭೂಮಿ ಒಂದು ಕಡೆ, ನೀರು ಒಂದು ಕಡೆ ಆಯಿತು. ಈ ರೀತಿಯಾಗಿ ಪರಿವರ್ತನೆ ಆಗಿರೋದ್ರಿಂದ ಇವತ್ತು ಇಲ್ಲ ಎಲ್ಲ ಜೀವರಾಶಿಗಳು ಇರಲಿಕ್ಕೆ ಸಾಧ್ಯ. ಇದು ಯಾವುದು ಪರಿವರ್ತನೆಯಾಗಿ ಆ ಉರಿತಕ್ಕಂಥ ಕೆಂಡ ಹಂಗೆ ಉರಿತಾ ಇದ್ರೆ ನಾವೆಲ್ಲ ಹುಡ್ತಾ ಇದ್ವಾ, ನಾವೆಲ್ಲ ಬೆಳೀತಾ ಇದ್ವಾ? ಈ ಭೂಮಿ, ನೀರು, ಗಾಳಿ, ಆಕಾಶ ಇವೆಲ್ಲ ಸಿಗ್ಲಿಕ್ಕೆ ಸಾಧ್ಯವಾಗ್ತಾ ಇತ್ತಾ? ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ಈ ಪರಿವರ್ತನೆ ಅಂತಕ್ಕಂಥದ್ದು ಜಗತ್ತಿನ ನಿಯಮ. ಯಾಕೆ ಪರಿವರ್ತನೆ ಆಗ್ತಾ ಇದೆ ಅಂದ್ರೆ ನಿನ್ನ ಅಭಿವೃದ್ಧಿಗೆ, ನಿನ್ನ ವೃದ್ಧಿಗೆ, ನಮ್ಮಷ್ಟಕ್ಕೆ ನಾವು ವೃದ್ಧಿಗೆ ನಾವು ಅಭಿವೃದ್ಧಿ ಆಗ್ಬೇಕು. ಮೊದಲೆಲ್ಲ ನೀವೆಲ್ಲ ನೋಡ್ಬೋದು, ಇವಾಗಿನ ಶಾಲಾ ಕಾಲೇಜು ಶಿಕ್ಷಣ ವ್ಯವಸ್ಥೆ ಎಷ್ಟು ರೀತಿಯಲ್ಲಿ ಅಪ್ಡೇಟ್ ಆಗಿದೆ, ಎಷ್ಟು ರೀತಿಯ ಬದಲಾವಣೆ ಆಗಿದೆ ನೀವೆಲ್ಲ ನೋಡ್ಬೇಕು. ಅವಾಗಿನ ಕಾಲದಲ್ಲಿ ಯಾವುದಾದ್ರೂ ಇದೇ ಒಂದು ಪರಿವರ್ತನೆ ಅನ್ನುವಂಥ ವಿಷಯ ನೋಡಬೇಕಾದ್ರೆ 100 ಗ್ರಂಥಗಳನ್ನು ನೋಡಬೇಕಾಗಿತ್ತು, ಹೌದಾ? ನೂರಾರು ಗ್ರಂಥಗಳನ್ನು ಹುಡುಕಿ ಲೈಬ್ರರಿಗೆ ಹುಡುಕ್ಬೇಕಾಗಿತ್ತು. ಈಗ ನಿಮ್ಮ ಕೈಯಲ್ಲಿ ಮೊಬೈಲ್ ಬಂದಿದೆ, ಅದರಲ್ಲಿ ನೀವು ಸುಮ್ಮನೆ ಪರಿವರ್ತನೆ ಅಂತೇಳಿ ಹೊಡೆದು ಬಿಡ್ರಿ, ಅವರು ಒಂದು ವೆಬ್ಸೈಟ್ ಓಪನ್ ಮಾಡಿ ಅದ್ರ ಬಗ್ಗೆ ಏನೇನು ಮಾತಾಡ್ಬೇಕಂತ ಎಲ್ಲ ಎಲ್ಲ ಸವಿಸ್ತಾರವಾದ ಮಾಹಿತಿ. ಬರೀ ಇದೇ ವಿಚಾರ ಅಲ್ಲ, ನೀವು ಕೃಷ್ಣನ ಬಗ್ಗೆ ಕೇಳ್ರಿ, ಮಹಾಭಾರತ ಕೇಳ್ರಿ, ರಾಮಾಯಣ ಕೇಳ್ರಿ. ಒಂದು ಮೊಬೈಲ್ ಮನುಷ್ಯನ ಕೈಯಲ್ಲಿ ಇದ್ರೆ ಸಾವಿರ ಸಾವಿರ ಗ್ರಂಥಗಳ ಕೈಯಲ್ಲಿದ್ದಾಗೆ.
ಆದರೆ ಬಳಸಿಕೊಳ್ಳುವ ರೀತಿ ನಮಗೆ ಗೊತ್ತಿಲ್ಲ. ಅಲ್ಲಿ ಅಪ್ಡೇಟ್ ಆಗಬೇಕು, ಬಳಸಿಕೊಳ್ಳುವ ರೀತಿಯಲ್ಲಿ ಅಪ್ಡೇಟ್ ಆಗಬೇಕು, ಪರಿವರ್ತನೆ ಆಗಬೇಕು. ನಮಗೆ ಯಾವ ವಿಷಯ ಬೇಕು ಅಷ್ಟನ್ನು ಮಾತ್ರ ಸ್ವೀಕಾರ ಮಾಡಲಿಕ್ಕೆ ನಾವು ಆ ಒಂದು ಉಪಕರಣಗಳನ್ನು ಬಳಸಬೇಕು. ಇನ್ನು ಕಲಾರಂಗದಲ್ಲಿ ಬಂದರೆ ಮೊದಲು ಬಯಲು ನಾಟಕಗಳಿದ್ವು, ಅದು ರಂಗಭೂಮಿಯಾಗಿ ಪರಿವರ್ತನೆ ಆಯಿತು. ರಂಗಭೂಮಿ ಚಿತ್ರರಂಗವಾಗಿ ಪರಿವರ್ತನೆ ಆಯಿತು. ಚಿತ್ರರಂಗ ಸಿನಿಮಾ ರಂಗವಾಯಿತು. ಸಿನಿಮಾ ರಂಗ TV ರಂಗ ಆಯಿತು. ರೇಡಿಯೋ ಇತ್ತು, ಟೇಪ್ ರೆಕಾರ್ಡ್ ಇತ್ತು, ಗ್ರಾಮಫೋನ್ ಇತ್ತು. ಇವೆಲ್ಲ ಯಾರಿಗಾದ್ರೂ ನೆನಪಿದಾವ? ಅದೇ ಗ್ರಾಮಫೋನ್ ಇತ್ತಪ್ಪ ಅಂದರೆ ಇಟ್ಕೊಂಡಿದ್ರೆ ನಾವು ಪರಿವರ್ತನೆ ಸಮೃದ್ಧಿಯಾಗಿ ಬೆಳವಣಿಗೆ ಆಗ್ತಾ ಇರಲಿಲ್ಲ. ಇದೇ ಗ್ರಾಮಫೋನ್ ಕಂಡಿಡ್ಬಿಟ್ಟಪ್ಪ ಸಾಕು, ರೇಡಿಯೋ ಐತಲ್ಲ ಸಾಕು, ಈ ಮಾಧ್ಯಮ ಇಷ್ಟೇ ಸಾಕು, ಟೇಪ್ ರೆಕಾರ್ಡ್ ಐತಲ್ಲ ಸಾಕು, ಇದಕ್ಕಿಂತ ಹೆಚ್ಚಿಗೆ ಹೋಗಲ್ಲ. ನೋಡಿ, ಇವತ್ತೇನು ಮನೆ ಕಟ್ಕೊಂಡು ನಾವು ರೇಡಿಯೋ, ನಮ್ಮನೆ ಟೇಪ್ ರೆಕಾರ್ಡ್ ಐತೆ ಅಂತಂದರೆ ನಾವು ಅವ್ರನ್ನ ಒಳ್ಳೆ ಪರಿವರ್ತನೆ ಆಗಿ ಚೇಂಜಸ್ ಆಗಿ ಒಳ್ಳೆ ಸಮೃದ್ಧಿಯಾಗಿದ್ದಾನೆ ಅಂತ ಹೇಳೋಕ್ಕಾಗುತ್ತಾ? ನಾವು ಒಬ್ಬ ಮನುಷ್ಯ ಒಂದು ಮನೆ ಮಾಡ್ಕೊಂಡ್ರೆ ಕಂಪಲ್ಸರಿ TV ಇರಲೇಬೇಕು. TV ಇರಬೇಕು, ಮೊಬೈಲ್ ಇರಬೇಕು, ಗಾಡಿ ಇರಬೇಕು, ಮೋಟ್ರ್ ಬೈಕ್ ಇರಬೇಕು. ಇವೆಲ್ಲ ಪರಿವರ್ತನೆ. ಇಲ್ಲಪ್ಪ, ನಮ್ಮ ಕಾಲದಲ್ಲಿ ಕುದುರೆ ಓಡಿಸ್ತಿದ್ದ ನಮ್ಮ ತಾತನ, ಅದೇ ಕುದುರೆನೇ ಓಡಿಸ್ತೀನಿ. ನಮ್ಮ ಕಾಲದಲ್ಲಿ ಆವಾಗ ಯಜಮಾನರೆಲ್ಲ ಬರೀ ಬಂಡಿಲ್ಲ ಎಲ್ಲ ಪ್ರಯಾಣ ಮಾಡ್ತಿದ್ರು, ಇವತ್ತು ನಾನು ಬಂಡಿಲಿಂದನೇ ಓಡಾಟ ಮಾಡ್ತೀನಿ, ಜಟಗಾದಿಂದ ಓಡಾಟ ಮಾಡ್ತೀನಿ ಅಂದರೆ ನಮ್ಮ ಜೀವನ ಶೈಲಿ ವೇಗವಾಗಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹಂತ ಹಂತವಾಗಿ ಕಾಲಕ್ಕೆ ಅನುಗುಣವಾಗಿ ಮನುಷ್ಯ ಅಪ್ಡೇಟ್ ಆದಂತೆಲ್ಲ ಆ ಮನುಷ್ಯದ ಮನುಕುಲ ಹಂಗೆ ಸಮೃದ್ಧಿ ಆಗ್ತದೆ. ಪ್ರಾಣಿಗಳು ನೋಡ್ರಿ ಹೆಂಗಿದ್ದಾವೆ ಹಂಗೆ ಇದ್ದಾವೆ ಪ್ರಾಣಿಗಳು. ಯಾವುದೇ ಪ್ರಾಣಿಗಳು ತಗೊಳ್ರಿ, ಸಿಂಹ ಸಿಂಹವಾಗಿ ಐತೆ, ಅವು ಯಾವುದೇ ರೀತಿಯಿಂದ ಬಟ್ಟೆಗಳನ್ನು ಕಂಡುಹಿಡಿದಿಲ್ಲ, ನಾನಾ ರೀತಿಯಾಗಿರ್ತಕ್ಕಂಥ ಉಪಕರಣಗಳನ್ನು ಕಂಡುಹಿಡಿದಿಲ್ಲ, ಯಾವುದನ್ನ ಕಂಡುಹಿಡಿದಿಲ್ಲ ಅವು. ಅದಕ್ಕೆ ಆ ಪ್ರಾಣಿ ಸಂಕುಲ ಪ್ರಾಣಿಯಾಗಿ ಐತೆ, ಅವುಗಳಲ್ಲಿ ಏನು ಪರಿವರ್ತನೆ ಆಗಿಲ್ಲ. ಅವುಗಳ ವಾಸ, ಅವು ತಿನ್ನತಕ್ಕಂಥ ಆಹಾರದ ಶೈಲಿ ಎಲ್ಲ ಹಂಗೆ ತಟಸ್ಥವಾಗಿದೆ. ಆದರೆ ಮನುಷ್ಯ ಮಾತ್ರ ಬದಲಾವಣೆ ಆಗ್ತಾನೇ ಬರ್ತಾ ಇದ್ದಾನೆ. ಇವನು ಬದಲಾವಣೆ ಆಗ್ತಾ ಇರೋದ್ರಿಂದಲೇ ಜಗತ್ತಿನಲ್ಲಿ ಇವನು ಎಲ್ಲ ಪ್ರಾಣಿಗಳಿಗಿಂತಲೂ ಕೂಡ ಅತ್ಯಧಿಕವಾಗಿರ್ತಕ್ಕಂತಹ ಸೌಲಭ್ಯಗಳನ್ನು, ಬೇಕಾಗಿರ್ತಕ್ಕಂಥ ತನ್ನ ಇಷ್ಟಗಳನ್ನು ಇವನು ನೆರವೇರಿಸಿಕೊಂಡು ಎಲ್ಲ ಜೀವರಾಶಿಗಳಿಗೂ ಇವನು ರಾಜನಾಗಿ ಮೆರ್ತಾ ಇದ್ದಾನೆ, ರಾಜನಾಗಿ ಮೆರ್ತಾ ಇದ್ದಾನೆ. ನಾವು ಅರ್ಥ ಮಾಡಬೇಕು, ಜಗತ್ತಿಗೆ ಅನುಗುಣವಾಗಿ ನಾವು ಕೂಡ ಪರಿವರ್ತನೆ ಆಗಬೇಕು ಅನ್ನುವಂಥ ವಿಚಾರ ಬಹಳ ಬೃಹದಾಕಾರವಾಗಿರ್ತಕ್ಕಂಥ ದೊಡ್ಡ ಮ್ಯಾಟ್ರ್ ಇದು. ಇದು ಪರಿವರ್ತನೆ ಅಂತಕ್ಕಂತಹದ್ದು, ಪರಿ ಅಂದರೆ ಹಲವು ರೀತಿಯಲ್ಲಿ, ವರ್ತನೆ ಅಂದರೆ ನಮ್ಮ ನಡಾವಳಿ. ನಮ್ಮ ನಡಾವಳಿ ಕೂಡ ಹಂತ ಹಂತವಾಗಿ, ಕಾಲಕ್ಕನುಗುಣವಾಗಿ, ಸಮಯಕ್ಕನುಗುಣವಾಗಿ, ಸ್ಥಳಕ್ಕೆ ವಿಚಾರವನ್ನು ಹೇಳಿ, ಅದಕ್ಕೆ ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೂಡ ಧರ್ಮವನ್ನು ಕೂಡ ಪರಿವರ್ತನೆ ಮಾಡ್ತಾನೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಶ್ರೀಕೃಷ್ಣ ಹೇಳ್ಯಾನೆ. ಆತ ಧರ್ಮ ಮಾರ್ಗವಾಗಿ ಧರ್ಮ ಸಂಸ್ಥಾಪನೆ ಮಾಡ್ಲಿಕ್ಕಾಗಿ ಬಂದರೂ ಕೂಡ ಕೌರವರು ಮತ್ತು ಪಾಂಡವರೊಡನೆ ಯುದ್ಧ ನಡೆದಾಗ ಅನೇಕ ಕೌರವರ ಸೈನ್ಯವನ್ನ, ಅನೇಕ ಮಹನೀಯರನ್ನ ಬಹಳ ಮೋಸದಿಂದನೇ ಸಂಹಾರ ಮಾಡ್ತಾನೆ ಕೃಷ್ಣ. ಯಾಕಂದ್ರೆ ಧರ್ಮ ಅಂತಕ್ಕಂಥದ್ದು ಒಂದು ಚೌಕಟ್ಟು, ಅದೇ ಚೌಕಟ್ಟಿನಲ್ಲಿ ಇರೋರನ್ನ ನಾನಾ ರೀತಿಯಾಗಿ ಅವ್ರನ್ನ ಸೋಲಿಸಬಹುದು. ಚೌಕಟ್ಟು ಮೀರಿ ಬಂದವರನ್ನ ಸೋಲ್ಸಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಆ ಒಂದು ದುಷ್ಟರನ್ನ ಸಂಹಾರ ಮಾಡಬೇಕಾದ್ರೆ ಸ್ವಲ್ಪ ಚೌಕಟ್ಟು ಮೀರಿ ಬರಬೇಕಂತೇಳಿ ಕರ್ಣ ರಥದ ಗಾಲಿಯನ್ನ ಸಿಕ್ಕೊಂಡಾಗ ಅದನ್ನ ಎತ್ತಬೇಕಾದ್ರೆ ಕೃಷ್ಣ ಬಾಣ ಪ್ರಯೋಗ ಮಾಡಿ ಸಂಹಾರ ಮಾಡಂತ ಹೇಳ್ತಾನೆ.
ಇದೇ ರೀತಿಯಾಗಿ ಯಾವ ದುರ್ಯೋಧನನು ಭೀಮ ಮತ್ತು ದುರ್ಯೋಧನ ಯುದ್ಧ ಮಾಡಬೇಕಾದ್ರೆ ಆತನಿಗೆ ಸನ್ನೆಯ ಮೂಲಕ ತೊಡೆಗೆ ಹೊಡೆದು ಯುದ್ಧ ಮಾಡಂತ ಹೇಳಿ ಅಲ್ಲಿ ಕೌರವನನ್ನು ಸಂಹಾರ ಮಾಡ್ತಾನೆ. ಈ ರೀತಿಯಾಗಿ ನಾವು ಪರಿವರ್ತನೆ ಆದಂತೆಲ್ಲ ಆ ಒಂದು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದ ನಾವು ಪರಿವರ್ತನೆ ಹೊಂದುತ್ತೆಲ್ಲ. ಆ ಪರಿವರ್ತನೆಯಲ್ಲಿ ಏನು ಅಡಗಿದೆ? ಪರಿವರ್ತನೆ ಜಗದ ನಿಯಮ ಅಂತ ನಾವು ಕೇಳ್ತಾ ಇದ್ದೀವಿ. ಪರಿವರ್ತನೆಯಲ್ಲಿ ಎಲ್ಲರ ಅಭಿವೃದ್ಧಿ ಇದೆ, ಸರ್ವತೋಮುಖ ಶ್ರೇಯಸ್ಸು ಅದರಲ್ಲಿ ಅಡಗಿದೆ ಅನ್ನುವಂಥ ವಿಚಾರವನ್ನು ಹೇಳಿ ಈ ನಾಲ್ಕು ಮಾತುಗಳನ್ನು ಶ್ರೀ ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.